ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ ಮತ್ತೊಮ್ಮೆ ನನ್ನ ಜೊತೆ ಒಂದು ಕಥೆ ಸರಣಿಯ ಹದಿನೇಳನೇ ಸಂಚಿಕೆಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇವತ್ತು ಒಂದು ಕತೆ ಹೇಳಬೇಕು ಅಂತ. ಆ ಕತೆ ನಿನ್ನೆ ನನಗೆ ಸಿಕ್ತು. ಕತೆ ಏನಂದರೆ, ನೋಡಿ, ನಮ್ಮ ಮನೆಗಳಲ್ಲಿ ಹಿರಿಯರು ಏನು ಮಾಡ್ತಾರೋ, ಮೇಟಿಗಿನ ರಾಟೆ ನಾಟಿ ತಿರುಗುವುದಲ್ಲದೆ ದೇಶ ದಾಟವೇ ಕೆಲವು ಸರ್ವಜ್ಞಾನ ರಮೇಶ್ ಅವರು ಹೇಳೋರು, ಹಿರಿಯ ಕಣ್ಚಾಳಿ ಮನೆ ಮಕ್ಕಳಿಗೆಲ್ಲ ಅಂತ. ಒಂದು ಮನೆ ಇತ್ತಂತೆ, ಒಂದು ಮನೆ. ಆ ಮನೆಯಲ್ಲಿ ಒಬ್ಬ ವಯಸ್ಸಾದ ವೃದ್ಧರು, ಆ ಆತನ ಸುಮಾರೊಂದು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ವಯಸ್ಸಾಗಿರ್ಬೇಕು ಅನ್ಸುತ್ತೆ. ಆತ ಬಹಳ ಆಕ್ಟಿವ್ ಆಗಿದ್ದವರು. ಅವರು ಮನೆಯಲ್ಲಿ ದಿನ ಬೆಳಗ್ಗೆ ಎದ್ದು ಸ್ನಾನ, ಸಂಧ್ಯಾ ವಂದನೆ, ಪೂಜೆ ಎಲ್ಲ ಪೂರ್ತಿ ಮಾಡೋರು. ಅವ್ರಿಗೊಬ್ಬ ಪುಟ್ಟ, ಅವರಿಗೆ ಒಬ್ಬ ಮೊಮ್ಮಗ, ಅವರ ಮಗನ ಮಗ ಒಬ್ಬ, ಅವನ ಸುಮಾರೊಂದು ಐದರಿಂದ ಆರು ವರ್ಷ ವಯಸ್ಸಿರ್ಬೇಕಷ್ಟೇ. ಪಾಪ ಅಂದರೆ ಒಂದು ಐದರಿಂದ ಆರು ವರ್ಷ ವಯಸ್ಸಿರಬೇಕು. ಅವನು ಅವರ ಅಜ್ಜ ಏನು ಮಾಡ್ತಾರೋ ಅದನ್ನೇ ನೋಡ್ತಾ ಇದ್ದ ಅವನು. ಅವರ ಅಜ್ಜ ಏನು ಮಾಡ್ತಾರೋ, ಹೇಗೆ ಮಾಡ್ತಾರೋ ಅದೆಲ್ಲ ಗಮನಿಸ್ತಾ ಇದ್ದ ಅವನು. ಮಕ್ಕಳು ಯಾರೋ ಪ್ರಶ್ನೆ ಕೇಳಿದ್ರು ಒಂದ್ಸರಿ, does the personal life of a teacher will impact on the student ಅಂತ ಕೇಳಿದ್ರೆ, ಎಸ್ ಅಫ್ಕೋರ್ಸ್ ಅಂತ. ನಾವು ಮನೇಲಿ ನಾವು ಹೇ ನಾವು ಏನು ಮಾಡ್ತೀವೋ ನೋಡಿ, ನಾವು ಹೇಳಿದ ಯಾರೂ ಮಾಡಲ್ಲ, ನಾವೇನು ಮಾಡ್ತೀವೋ ಅದನ್ನು ಅವರು ಮಾಡ್ತಾರೆ. ಅದನ್ನು ನಾವು ಹಿರಿಯರಾದವರು ನೆನ್ಪಿಟ್ಕೋಬೇಕಾಗತ್ತೆ. ಇಲ್ಲಿ ಆ ತಾತ ಭಾಳ ಶ್ರದ್ಧೆಯಿಂದ ಭಗವಂತನ ಪೂಜೆ ಮಾಡ್ತಾಯಿದ್ರು. ಅವರು ಹೇಗೆ ಮಾಡ್ತಾಯಿದ್ರೋ ಅದೆಲ್ಲ ಅವನು ನೋಡ್ಕೊಂಡಿದ್ದ. ಒಮ್ಮೊಮ್ಮೆ ಕೇಳ್ತಾ ಇದ್ದ, ತಾತ ನಾನು ಪೂಜೆ ಮಾಡ್ಲಾ ಅಂತ ಕೇಳ್ತಾ ಇದ್ದ. ಅವ್ರು ಹೇಳೋರು, ನೋಡು ಈಗ ಬೇಡ, ಈಗ ನೀನು ನೀನು ಪುಟಾಣಿ ಮಗು, ಈಗ ನೀನು ದೇವ್ರ ಸಮಾನ, ನಾನು ಮಾಡ್ತೀನಿ, ಈಗ ನೀನು ನೋಡ್ತಾ ಇರು, ದೊಡ್ಡವನಾದ್ಮೇಲೆ ನೀನು ನೋಡುವೆಯಂತೆ, ನೀನು ಮಾಡುವೆಯಂತೆ ಅಂತ ತಾತ ಹೇಳೋರು. ಪುಣ್ಯಕ್ಕೆ ಅವರು ಡಿಸ್ಕರೇಜ್ ಮಾಡಲಿಲ್ಲ, ಮುಂದೆ ಮಾಡುವಂತೆ ಅಂತ ಬಹಳ ಪ್ರೀತಿಯಿಂದ ಹೇಳಿದ್ರು. ಒಂದಿನ ಆ ತಾತ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು ಅಂತ ಕಾಣುತ್ತೆ. ಹುಡುಗ ಬೇಗ ಎದ್ದು ಸ್ನಾನ ಮಾಡಿ ಅವ್ರ ತಾತ ಹೇಗೆ ಪಂಚೆ ಉಟ್ಕೋತಾ ಇದ್ರು ನೋಡ್ಕೊಂಡಿದ್ದಲ್ಲ, ಯಾವುದೋ ಒಂದು ಟವಲ್ ತಗೊಂಡ, ಅದನ್ನು ಹಾಗೆ ಉಟ್ಕೊಂಡು ಅದೇ ಥರನೇ ಉಟ್ಕೊಂಡ ಅವನು. ಸ್ವಲ್ಪ ದೊಡ್ಡ ಟವಲ್ ಸಿಕ್ತು ಅವನಿಗೆ, ಅದನ್ನು ಹಾಗೆ ಉಟ್ಕೊಂಡು ಅವ್ರ ತಾತ ಹೆಂಗೆ ಹಣೆಗೆ ಏನೇ ಇಡ್ತಾ ಇದ್ರೋ ಅದೆಲ್ಲ ಅವನು ಹಂಗೇ ಇಟ್ಕೊಂಡ. ಇಟ್ಕೊಂಡು ಅವ್ರ ತಾತ ಯಾವ ಥರ ಪೂಜೆ ಮಾಡ್ತಾಯಿದ್ರು, ಮೊದಲು ಪಂಚಪಾತ್ರದಲ್ಲಿ ನೀರು ತಗೊಂಡು ಆಚಮನ ಮಾಡಿ, ಅವನಿಗೆ ಪಾಪ ಏನೂ ಗೊತ್ತಿಲ್ಲ, ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿಲ್ಲ, ತಾತ ಮಾಡ್ತಾ ಇದ್ದಾರೆ ನಾನು ಮಾಡಬೇಕು ಅಂಥೇಳಿ ತಾತ ಯಾವ್ಯಾವ ಸ್ಟೆಪ್ಪನ್ನು ಅನುಸರಿಸಿದ್ರೋ ಎಲ್ಲವನ್ನು ಅವನು ಅದನ್ನೇ ಮಾಡ್ತಾ ಇದ್ದ. ಆದರೆ ಅವನ ಕೈಯಲ್ಲಿ ಊದ್ಕಡ್ಡಿ ಹಚ್ಚಕ್ಕಾಗಲ್ಲ ಅಂದಾಗ ಅವ್ರ ತಾಯಿ ಹಚ್ಚಿದಂತಹ ದೀಪದಲ್ಲಿ ನೋಡ್ಕೊಂಡು ನಿಧಾನಕ್ಕೆ ಗಂಧದ ಕಡ್ಡಿನೂ ಕೂಡ ಹಚ್ಕೊಂಡು ಹಾಗೆ ಮಾಡ್ತಾ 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 ಇದ್ದ. ತಾತ ಎದ್ದು ಬಂದು ನೋಡ್ತಾರೆ, ಮೊಮ್ಮಗ ಪೂಜೆ ಮಾಡ್ತಾ ಇದ್ದಾನೆ. ಅವರು ಅವ್ರು ಯೋಚನೆ ಮಾಡಿದ್ರು, ಅವನು ಶುರು ಮಾಡಿಬಿಟ್ಟಿದ್ದಾನೆ, ಈಗ ನಾವು ಅವನಿಗೆ ತೊಂದರೆ ಕೊಡಬಾರದು, ಏನು ಮಾಡ್ತಾರೆ ನೋಡೋಣ, ತಪ್ಪಾದರೆ ಆಮೇಲೆ ಸರಿ ಕೊಟ್ಟರೆ ಆಯಿತು ಅಂತಂದ್ಬಿಟ್ಟು ನೋಡಿ. ಇದು ಒಬ್ಬ ಗುಣಮಟ್ಟದ ಶಿಕ್ಷಣ ಕೊಡುವಂತಹ ಶಿಕ್ಷಕರ ಒಂದು ಒಳ್ಳೆಯ ಸಂಪ್ರದಾಯ ಇದು. ಮೊದಲು ಬಿಟ್ಬಿಡ್ಬೇಕು ಅವ್ರ ತಪ್ಪನ್ನು, ನಾವು ಆಮೇಲೆ ನಿಧಾನ ತಿದ್ದಬೇಕು. ಅಲ್ಲೇ ಹೇಳ್ಕೋದೆ ಅವ್ರಿಗೆ ಕೆಲವೊಮ್ಮೆ ಆ ಆಭಾಸ ಆಗ್ಬಿಡುತ್ತದು. ಇವ್ರು ಹಂಗೆ ಮಾಡಿದ್ರು. ಇವ್ರೇನು ಮಾಡಿದ್ರು ಅಂದರೆ ಹೇಳಕ್ಕೆ ಹೋಗಿಲ್ಲ ತಾತನಿಗೆ, ಆ ಮಗುಗೆ, ಸುಮ್ಮನೆ ದೂರ ನಿಂತ್ಕೊಂಡು ಗಮನಿಸ್ತಾ ಇದ್ರು. ಸೊ ಅವನು ಏನು ಪ್ರಾರ್ಥನೆ ಮಾಡ್ತಾ ಇದ್ದ ಗೊತ್ತಾ? ಹೇ ಭಗವಂತ, ನನ್ನ ಪ್ರಾರ್ಥನೆ ಹೆಂಗಿತ್ತು ಅಂದರೆ ಅವನಿಗೆ ಮಂತ್ರಗಿಂತ ಬರೋಲ್ಲಲ್ವಾ, ಅದಕ್ಕೆ ಎಲ್ಲ ಪೂಜೆ ಆದಮೇಲೆ ಕೈಗಳು ಎರಡನ್ನೂ ಅಂಜಲಿ ಬದ್ಧನ ಕೂತ್ಕೊಂಡು ಭಗವಂತನಿಗೆ ಹೇಳ್ತಾ ಇದ್ದಾನಂತೆ, ಹೇ ಭಗವಂತ, ನನ್ನ ಅಜ್ಜಿ ತಾತ ಇಬ್ಬರು ಇದ್ದಾರಲ್ಲ, ಅವರಿಗೆ ಒಳ್ಳೆ ಆರೋಗ್ಯ ಕೊಡು ಮಾರಾಯ. ಯಾಕೆಂದರೆ ಅವರ ಅವ್ರಿಗೆ ನೀನು ಒಳ್ಳೆ ಆರೋಗ್ಯ ಕೊಟ್ಟಿಲ್ಲ ಅಂದರೆ ನನ್ನನ್ನು ಯಾರು ಆಟ ಆಡಿಸ್ತಾರೆ, ನನ್ನನ್ನು ಯಾರು ಪ್ರೀತಿ ಮಾಡ್ತಾರೆ, ಆಮೇಲೆ ನನ್ನ ನಿನಗೆ ಪೂಜೆ ಮಾಡೋದನ್ನೆಲ್ಲ ನನಗೆ ಯಾರು ಹೇಳ್ಕೊಡ್ತಾರೆ? ಹಾಗಾಗಿ ಅವರಿಬ್ಬರು ಇದ್ರೇ ನನಗೆ ಚಂದ. ಹಾಗಾಗಿ ದಯಮಾಡಿ ಅವರಿಬ್ಬರ ಆರೋಗ್ಯವನ್ನು ನೀನು ಸುಧಾರಿಸಿ ಅವ್ರನ್ನ ಚೆನ್ನಾಗಿಡು ಮಾರಾಯ, ಇನ್ನೂ ಒಂದಷ್ಟು ವರ್ಷ ಅವರು ಅವರು ಬದುಕಿರಲಿ. ಆಮೇಲೆ ನಮ್ಮ ತಂದೆ ತಾಯಿ ಇದ್ದಾರಲ್ಲ, ಅವ್ರಿಗೂ ಒಳ್ಳೆ ದುಡಿಮೆ ಮಾಡುವಂಥ ಶಕ್ತಿ ಕೊಡು, ಅವ್ರಿಗೂ ಆರೋಗ್ಯ ಕೊಡು. ಯಾಕೆಂದರೆ ನೀನು ಅವ್ರಿಗೆ ಅದೇ ಕೊಡಲಿಲ್ಲ ಅಂದರೆ ನನಗೆ ದು ನನಗೆ ದುಡ್ಡು ಸಂಪಾದನೆ ಮಾಡಿ ವಿದ್ಯಾಭ್ಯಾಸ ಕೊಡಿಸೋರು ಯಾರು ನನಗೆ? ಆಮೇಲೆ ನನ್ನ ಶಿಕ್ಷಕರೆಲ್ಲ ಇದ್ದಾರಲ್ಲ, ಅವ್ರಿಗೂ ಅಷ್ಟೇ ಮಾರಾಯ, ಒಳ್ಳೆ ಸಂಬಳ ಬರ್ತಾರ, ಅವ್ರ ಮನೆಯಲ್ಲೆಲ್ಲ ಚೆನ್ನಾಗಿರ್ತಾರ ಮಾಡು. ಯಾಕೆಂದರೆ ಅವರು ಅವರು ಚೆನ್ನಾಗಿಲ್ಲ ನಮ್ಮ ಅವ್ರು ಹೆಂಗೆ ನನಗೆ ಪಾಠ ಹೇಳ್ಕೊಡ್ತಾರೆ, ಹಾಗಾಗಿ ಅವರು ಚೆನ್ನಾಗಿರಬೇಕು. ಆಮೇಲೆ ಭಗವಂತ ಕಡೆ ಒಂದು ಪ್ರಾರ್ಥನೆ ಕಣೋ, ನನ್ನ ಫ್ರೆಂಡ್ಸ್ ಇದ್ದಾರಲ್ಲ ಅವರು ಸ್ವಲ್ಪ ಚೆನ್ನಾಗಿರ್ಬಿಡಪ್ಪ, ಯಾಕೆಂದರೆ ನನ್ನ ಜೊತೆ ಆಟ ಆಡಬೇಕಲ್ಲ. ಆಮೇಲೆ ನಮ್ಮ ಮನೇಲಿ ಒಂದು ಪುಟ್ಟಾಣಿ ಒಂದು ಟಾಮಿ ನಾಯಿ ಇದೆ, ಈ ನಾಯಿಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಿ ಕೊಡಪ್ಪ, ಯಾಕೆಂದರೆ ಈ ನಾಯಿ ಈ ನಾಯಿನ ನೀನು ಚೆನ್ನಾಗಿಟ್ಟಿರೋದು ನಂಗೆ ಆಟ ಆಡೋಕ್ಕೆ ಯಾರು ಯಾರು ಇರಲ್ಲ ಕಣೋ, ಹಂಗಾಗಿ ಅವರಿಗೂ ಕೂಡ ನೀನು ಒಳ್ಳೆ ಆರೋಗ್ಯ ಕೊಡು.
ಕಡೆಯದಾಗಿ ಭಗವಂತ, ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಂಬೇಡ, ನೀ ಚೆನ್ನಾಗಿರು, ನೀನು ಚೆನ್ನಾಗಿದ್ರೆ ತಾನೇ ನಮ್ಮನ್ನೆಲ್ಲ ನೀನು ನೀನು ಕಾಪಾಡೋಕ್ಕೆ ಸಾಧ್ಯ. ದಯಮಾಡಿ ನೀನು ಅಷ್ಟೇ ತುಂಬ ಆಯಾಸ ಮಾಡ್ಕೊಬೇಡ, ನಿನ್ನ ಕೆಲಸ ನೀನು ಸರಾಗವಾಗಿ ಮಾಡು ಅಂತ ಮಗು ಪ್ರಾರ್ಥನೆ ಮಾಡ್ತಾ ಇದ್ದಾಗ ಅಜ್ಜ ದೂರದಿಂದ ಕೇಳಿ ಆ ಅಜ್ಜನ ಕಣ್ಣಲ್ಲಿ ನೀರು ಬಂತಂತೆ. ತಂದೆ ತಾಯಿ ಎಲ್ಲರೂ ಬಂದು ದೂರದಿಂದ ನಿಂತು ಆ ಮುಗ್ಧ ಮಗುವಿನ ಪ್ರಾರ್ಥನೆಯನ್ನ ಗಮನಿಸ್ತಾ ಇದ್ರಂತೆ. ಬಂಧುಗಳೇ, ಈ ವಿಷಯ ಈ ಕಥೆ ಹೇಳಿದಾಗ ನನಗೆ ಒಂದು ವೈಯಕ್ತಿಕವಾದಂತಹ ಒಂದು ಅನುಭವ ನಂಗೆ ನೆನಪಾಗ ನೆನಪಾಗಿದ್ದನ್ನು ನನ್ನ ಘಂಟಾಘೋಷವಾಗಿ ಹಂಚ್ಕೋಬೋದು. ನನಗೊಬ್ಬ ತಂಗಿ ಇದ್ದಾಳೆ, ನನ್ನ ಚಿಕ್ಕಪ್ಪನ ಮಗಳು. ಆಕೆ ಜಾನಕಿ ಅಂತ ಆಕೆ ಹೆಸರು. ನನ್ನ ಘಂಟಾಘೋಷವಾಗಿ ಇದನ್ನು ಹೇಳ್ಬೋದು, ಈ ಘಟನೆ ಹೇಳ್ಬೋದು ಅಂತ ತೊಂದರೆ ಇಲ್ಲ. ಯಾಕೆಂದರೆ ಸುಮಾರು ತೊಂಬತ್ತ ಆರು ತೊಂಬತ್ತೇಳನೇ ಇಸ್ವಿನಲ್ಲಿ ಮಹಾಲಕ್ಷ್ಮಿ ರೋಡ್ನಲ್ಲಿ ಆಕೆ ಅವರ ಅಜ್ಜಿ ಮನೆಯಲ್ಲಿದ್ದಾಗ ಆಕೆ ಭಗವಂತನ ನನ್ನ ನನ್ನ ಪರವಾಗಿ ಹಂಗೆ ಪ್ರಾರ್ಥನೆ ಮಾಡ್ತಾ ಇದ್ಲಂತೆ. ಅವರ ಅಜ್ಜಿ ನನಗೆ ಅವ್ರು ಹೇಳೋರು. ಆಕೆ ಏನು ಪ್ರಾರ್ಥನೆ ಮಾಡ್ತಿದ್ಲು? ಭಗವಂತ, ನಮ್ಮ ಅಣ್ಣನಿಗೆ ಎರಡು ಕಣ್ಣು ಕಾಣಿಸೋದಿಲ್ಲ, ದಯವಿಟ್ಟು ಅವನಿಗೆ ಪೂರ್ತಿ ಕಣ್ಣು ಕೊಟ್ಟಿಲ್ಲ ಅಂದ್ರೂ ಅಡ್ಡಿ ಇಲ್ಲ ಕಣೋ, ಪೂರ್ತಿ ಕಣ್ಣು ಬೇಡ, ಅವನು ಸ್ವತಂತ್ರವಾಗಿ ಓಡಾಡಕ್ಕೆ ಅನುಕೂಲ ಆಗುವಂತೆ ಯಾರ ಮೇಲೂ ಅವಲಂಬನೆ ಆಗದೆ ಇರೋ ಥರ ಕಣ್ಣು ಕೊಡುವಂತ ತನ್ನ ಪುಟಾಣಿ ವಯಸ್ಸಲ್ಲಿ, ಆಗಿನ್ನೂ ಆಕೆ ಪ್ರಾಯಶಃ ಒಂದು ಏಳೆಂಟು ವರ್ಷ ವಯಸ್ಸಾಗಿರ್ಬೇಕಷ್ಟೇ, ಆಗ ಆ ಥರ ಪ್ರಾರ್ಥನೆ ಮಾಡ್ತಾ ಇದ್ಲು ಅಂತ ನಾನು ಕೇಳಿದ್ದೆ. ಅದನ್ನು ಅವರು ಅವರೆಲ್ಲ ಬಂದು ನನಗೆ ಹೇಳೋರು, ನೋಡಿ ಹಿಂಗೆ ಪ್ರಾರ್ಥನೆ ಮಾಡ್ತಾಳೆ ಹಿಂಗೆ ಅಂತ. ಅದರ ಪ್ರತಿಫಲವಾಗಿ ಭಗವಂತನಿಗೆ ಅದು ಕೇಳಿಸ್ತು ಅಂತ ಅನಿಸುತ್ತೆ ಭಗವಂತನಿಗೆ. ನೋಡಿ, ಇವತ್ತು ನನಗೆ ನಾನು ನನ್ನ ಜೊತೆ ಹುಟ್ಟಿದಂತಹ ಎರಡು ಕಣ್ಣುಗಳು, ಒಂದು ತಮ್ಮ ಒಂದು ತಂಗಿ, ನಂಗೆ ಎರಡು ಕಣ್ಣು ಎರಡು ಕಣ್ಣು ಭಗವಂತ ಕೊಟ್ಬಿಟ್ಟಿದೆ ನನಗೆ. ಇಲ್ಲ ಅಂದಿದ್ರೆ ಇಷ್ಟು ವರ್ಷ ಯಾರು ನಮ್ಮನ್ನೆಲ್ಲ ಮನೇಲಿ ಕೊಂಡು ಸಲಹಾ ಇದ್ರು? ಇದೇನು ಗೊತ್ತಾ, ಮುಗ್ಧತೆಯಿಂದ ನಾವು ಭಗವಂತನ ಪ್ರಾರ್ಥನೆ ಮಾಡಿದಾಗ ಯಾವುದೋ ಒಂದು ಸ್ವರೂಪದಲ್ಲಿ, ಯಾವುದೋ ಒಂದು ರೂಪದಲ್ಲಿ ಆತ ನಮಗೆ ಹೊರ. ಈಗ ನಾನು ಎರಡು ಕಣ್ಣಿದೆ ನನಗೆ, ಯಾಕೆ ಅವರಿಬ್ಬರು ಈ ಕಡೆ ಒಬ್ಬ ಒಬ್ಬ ತಮ್ಮ ಒಬ್ಬ ತಂಗಿ, ಈ ಕಡೆ ಆ ಕಡೆ ನನಗೆ ಎರಡು ಕಣ್ಣಾಗಿ ಇವತ್ತು ನನ್ನ ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ. ಯಾಕೆ ಅಂದರೆ ಅದು ಭಗವಂತನ ಪ್ರಸಾದ ಅಂತ ನಾನು ಘಂಟಾಘೋಷವಾಗಿ ಸ್ವೀಕಾರ ಮಾಡ್ತೀನಿ. ಈ ಮಾತನ್ನು ಯಾಕೆ ಹೇಳ್ಕೊಂಡೆ ನಾನು ಅಂತಂದರೆ, ನೋಡಿ, ಭಕ್ತಿಯಿಂದ ನಾವು ಭಗವಂತನನ್ನು ಏನೇ ಕೇಳಿದ್ರೂ ಕೂಡ ಅವನು ಇಲ್ಲ ಅನ್ನಲ್ಲ, ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಯಾವ ಸಂದೇಹನೂ ಇಲ್ಲ. ಅದಕ್ಕೆ ತಾನೇ ಕ ಕನಕದಾಸ ಪ್ರಶ್ನೆ ಮಾಡಿದ್ರು, ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ?
ಪಡೆದ ಜನನೀಯ ತೆರದಿ ಸ್ವಾಮಿ ಹೊಣೆಗೆ ಈಡಾಗಿ ಬಿಡದೇ ರಕ್ಷಿಪನಿದಕ್ಕೆ ಸಂದೇಹ ಬೇಡ ಅಂತ ಅವರು ಹೇಳ್ತಾ ಹೇಳ್ತಾರೆ. ಗಟ್ಟಿ ನಂಬೇಕಷ್ಟೇ ಅವನ್ನ. ಮತ್ತೆ ನನಗೆ ಕಗ್ಗ ನೆನಪಾಯ್ತು ನೋಡಿ, ಅವರು ಡಿ ವಿ ಜಿ ಅದನ್ನೇ ಹೇಳಿದ್ದು, ಒಂದು ಒಂದು ಯಾವ ಒಂದು ನಿಲುವು ಗಟ್ಟಿ ಇಟ್ಕೊಳ್ಳಿ, ಇಲ್ಲ ನಂಬಿ ಇಲ್ಲ ಇಲ್ಲ ನಂಬಂಗಿರಬೇಡಿ. ನಂಬದಿದ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಬಿಂಬದಿನೋ ಕಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಳದೊಳ ನೊಣ ನೀನು ಮಂಕುತಿಮ್ಮ ಅಂತ ಮಾತು. ಹಂಗಾಗಿ ನಾವು ಅಲ್ಲೂ ಇದ್ದಂಗೆ ಈ ಸಿಂಬಳದ ಥರ ಜೀವನ ಮಾಡೋದು ಬೇಡ. ಇಲ್ಲ ಒಂದು ಪೂರ್ತಿ ನಂಬಬೇಕು, ಇಲ್ಲ ಪೂರ್ತಿ ನಂಬಾರ್ದು. ಹಾಗಾಗಿ ಹಂಗಾಗಿ ನಾವು ಮುಗ್ಧತೆಯಿಂದ ಅವನ ಪ್ರಾರ್ಥನೆ ಮಾಡಿದಾಗ ಅವನಿಗೆ ನಮ್ಮ ಮೊರೆ ಕೇಳುತ್ತೆ. ಅವನು ಖಂಡಿತ ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡೇ ಮಾಡ್ತಾನೆ ಅಂತ ನಾನು ಬಹಳ ಗಟ್ಟಿಯಾಗಿ ಹೇಳ್ತಾ ಈ ಸಂಚಿಕೆಯೊಂದಿಗೆ ಮುಗಿಸ್ತೇನೆ. ನಮಸ್ಕಾರ.